ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಕನ್ಯಾ ರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತೀನಿ ವೀಕ್ಷಕರೇ. ಯಾಕಂದರೆ ಕನ್ಯಾ ರಾಶಿಯವರು ಇಲ್ಲಿವರೆಗೂ ಕಷ್ಟದಿಂದ ಬಂದಿರ್ತಾರೆ. ಏನಾರ ಮಾಡಬೇಕು, ನಾನು ಏನಾರ ಒಂದು ಅಭಿವೃದ್ಧಿಗಳನ್ನು ಕಾಣಬೇಕು, ಎಷ್ಟು ದಿನ ಅಂತೇಳಿ ಕುಂತ ಜಾಗದಲ್ಲಿ ಕೂತ್ಕೋಬೇಕು, ನನ್ನ ಕೈಲಿ ಆಗೋದಿಲ್ಲ ಅನ್ನೋ ಒಂದು ಹಠವಾದಿ ಸ್ವಭಾವವಂತಹ ಕನ್ಯಾ ರಾಶಿಯವರು. ಎಂಥ ಕೆಲಸ ಆದರೂ ಮಾಡ್ತೀನಿ ಅನ್ನೋವರು ಕನ್ಯಾ ರಾಶಿಯವರು. ಅದೇ ಥರ ಈ ಆಗಸ್ಟ್ ತಿಂಗಳಲ್ಲಿ ಅವರಿಗೆ ಈ ಅಮಾವಾಸ್ಯೆ ಆದ ನಂತರ, ಆಗಸ್ಟ್ ತಿಂಗಳ ಅಮಾವಾಸ್ಯೆ ಆದ ನಂತರ, ಶ್ರಾವಣ ಅಮಾವಾಸ್ಯೆ ಆದ ನಂತರ ಅವರಿಗೆ ಶುಕ್ರದ ಫಲ, ಶುಭ ಫಲಗಳನ್ನು ಅವರಿಗೆ ಖಂಡಿತವಾಗ್ಲೂ ಸಿಗುತ್ತೆ ವೀಕ್ಷಕರೇ. ಯಾಕಂದರೆ ಶುಕ್ರ ಅಂದರೆ ಲಕ್ಷ್ಮೀ ಕಾರಕನಾಗಿರ್ತಾನೆ, ಭೂಮಿ ಕಾರಕನಾಗಿರ್ತಾನೆ. ಅದರಿಂದ ಆರ್ಥಿಕ ಸಮಸ್ಯೆಗಳೆಲ್ಲವೂ ಸಹ ನಿಮಗೆ ನಿವಾರಣೆ ಆಗುತ್ತೆ. ಯಾಕಂದರೆ ನಿಮಗೆ ಮಾನಸಿಕ ಸಂತೃಪ್ತಿಗಳನ್ನು ನಿಮಗೆ ಈ ತಿಂಗಳಲ್ಲಿ, ಆಗಸ್ಟ್ ತಿಂಗಳಲ್ಲಿ ನಿಮಗೆ ದಯಪಾಲಿಸುತ್ತೆ. ಯಾಕೆಂದರೆ ಎಷ್ಟು ದಿನ ನಿಮಗೆ ಬರಬೇಕಾಗಿರೋ ದುಡ್ಡುಗಳು ಬರ್ತಿಲ್ಲ, ಮಾನಸಿಕಿಂದ ಒತ್ತಡಗಳನ್ನು ಅನುಭವಿಸ್ತಿದ್ದೀರ. ಇದರಿಂದ ಎಷ್ಟೋ ಏನಪ್ಪ ಇದು ಬರೀ ಸಾಲ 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 ಅಂತೇಳಿ ಒದ್ದಾಡಬೇಕಾ ಅಂತೇಳಿ ಜಿಗುಪ್ಸೆಗಳನ್ನು ಪಡೆಯೋ ಸಂದರ್ಭದಲ್ಲಿ ನಿಮಗೆ ಕನ್ಯಾ ರಾಶಿಯವರಿಗೆ ಈ ಸಂದರ್ಭ ಶುಕ್ರನ ಅನುಗ್ರಹ ನಿಮಗೆ ಸಿಕ್ಕಿದೆ ವೀಕ್ಷಕರು. ಅದರಿಂದ ಎಲ್ಲರಿಗೂ ಸಿಕ್ಕುತ್ತಾ ಎಲ್ಲರಿಗೂ ಮಾಡುತ್ತಾ ಅನ್ನೋದಲ್ಲ, ಆದರೆ ಕನ್ಯಾ ರಾಶಿಯವರಿಗೆ ನಿಮಗೆ ಖಂಡಿತವಾಗ್ಲೂ ಫಲ ಸಿಗುತ್ತೆ. ಮಾನಸಿಕದಿಂದ ಸಂತೃಪ್ತಿ ಅನ್ನೋದು ಹಾಕ್ತೀರಾ, ನೀವು ಬಿಡುಗಡೆ ಹಾಕ್ತೀರಾ, ಹೊಸ ಚೈತನ್ಯ ನಿಮಗೆ ವೃದ್ಧಿ ಆಗುತ್ತೆ. ಆರ್ಥಿಕದಿಂದ ಖಂಡಿತವಾಗ್ಲೂ ನೀವು ಅಭಿವೃದ್ಧಿ ಆಗ್ತೀರಾ, ಸ್ವಂತ ವ್ಯಾಪಾರಗಳನ್ನು ಮಾಡ್ತೀರಾ, ಚಿಂತಿಸಬೇಡಿ. ಅದೇ ರೀತಿಯಲ್ಲಿ ಸಹ ನಿಮ್ಮ ಸಾಲದ ಪ್ರಸಂಗಗಳು ಸಹ ಕಂಪ್ಲೀಟಾಗಿ ಬಿಡುಗಡೆ ಆಗ್ತೀರಾ. ಅರ್ಥ ಮಾಡ್ಕೊಳ್ಳಿ, ನೀವು ಸಾಲ ಹೋದರೆ ಸಾಕು ಅಂತ ಕಾಯ್ತಿರ್ತೀರಿ, ಅಂಥದ್ರಲ್ಲಿ ನಿಮಗೆ ಎಷ್ಟೋ ಜನದಿಂದ ಬೈಗಳನ್ನು ಅನುಭವಿಸಿರ್ತೀರ. ಅದರಿಂದ ಈ ಮಧ್ಯಮ ಕುಟುಂಬದವರಿಂದ ಎಷ್ಟು ತೊಂದರೆಗಳನ್ನು ಅನುಭವಿಸ್ತೀರ. ಅದೇ ತರಹ ದೊಡ್ಡ ಪ್ರಮಾಣದಲ್ಲಿದ್ದರು ದೊಡ್ಡ ಸಾಲ ಇರ್ತಾರೆ, ಮಧ್ಯಮ ಕುಟುಂಬದವರಲ್ಲಿ ಮಧ್ಯಮ ಸಾಲ ಇರ್ತವೆ, ಬಡತನದಲ್ಲಿದ್ದವರು ಹಣಕಾಸು ನೋಡೋದೇ ಕಷ್ಟ ಆಗಿರುತ್ತೆ. ಅಂಥ ಸಂದರ್ಭದಲ್ಲೂ ಸಹ ನಿಮಗೆ ಕನ್ಯಾ ರಾಶಿಯವರಿಗೆ ಸಾಲದ ಸಮಸ್ಯೆಗಳನ್ನ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಅದೇ ರೀತಿಯಲ್ಲಿ ಗುರುವಿನ ಬಲವೂ ನಿಮಗಿದೆ. ಯಾಕಂದರೆ ಅತಿ ಹೆಚ್ಚಾಗಿ ನೀವು ತಂದೆ ತಾಯಿಗಳ ಮಾತುಗಳನ್ನು ಕೇಳಿ, ಗುರುಗಳ ಅನುಗ್ರಹಗಳನ್ನು ತಗೊಳ್ಳಿ. ಯಾಕಂದರೆ ಗುರು ಅಂತಂದರೆ ತಂದೆ ತಾಯಿ, ನಾವು ಎಲ್ಲ ಇದರಲ್ಲೂ ಹೇಳ್ತೀನಿ ನಿಮಗೆ, ಗುರುಗಳ ಅನುಗ್ರಹ ಇರಬೇಕು.
ನೀವು ಅತಿ ಹೆಚ್ಚಾಗಿ ರಾಘವೇಂದ್ರ ಸ್ವಾಮಿಯ ಅನುಗ್ರಹ ತಗೊಳ್ಳಿ, ಇಲ್ಲ ಸಾಯಿಬಾಬನ ಅನುಗ್ರಹ ತಗೊಳ್ಳಿ, ಇಲ್ಲ ದತ್ತಾತ್ರೇಯ ಸ್ವಾಮಿಯ ಅನುಗ್ರಹಗಳನ್ನು ತಗೊಳ್ಳಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಗುರುಗಳ ಅನುಗ್ರಹ ನಿಮಗಿದೆ, ಕನ್ಯಾ ರಾಶಿ ಶುಕ್ರನ ಅನುಗ್ರಹವೂ ಇದೆ, ಖಂಡಿತ ಒಳ್ಳೆಯದು. ಆದರೆ ನಿಮಗೆ ಸ್ನೇಹಿತರಲ್ಲಿ, ಬಂಧು ಬಳಗದಲ್ಲಿ ವಾಗ್ವಾದಗಳಿಗೆ ಹೋಗಬೇಡಿ. ಯಾಕಂದರೆ ಇಷ್ಟು ದಿನ ನೀವು ದುಡ್ಡಿಲ್ಲದೆ ಇದ್ದಾಗ, ಸಮಸ್ಯೆಗಳು ಅನುಭವಿಸಿದಾಗ ತಾಳ್ಮೆನೂ ಇಡ್ತೀರಾ, ತಾಳ್ಮೆನೂ ಕೆಡ್ಕೊಂಡಿರ್ತೀರ. ಅದೇ ರೀತಿ ದುಡ್ಡು ಬಂದಾದ್ಮೇಲೂ ಸಹ ನೀವು ಅದೇ ರೀತಿಯಲ್ಲಿ ಇರೋಕ್ಕಾಗೋದಿಲ್ಲ. ಯಾಕಂದರೆ ಮನುಷ್ಯನಿಗೆ ಬದಲಾವಣೆ ಆಗ್ಬಿಡ್ತಾನೆ. ದುಡ್ಡು ನೋಡಿದ್ರೂ ಬದಲಾವಣೆ ಆಗ್ತಾನೆ, ದುಡ್ಡು ಬರದೇ ಇದ್ರೂ ಬದಲಾವಣೆ ಆಗ್ತಾನೆ. ಆ ಥರ ಸಂದರ್ಭದಲ್ಲಿ ನೀವು ತಾಳ್ಮೆಗಳನ್ನು ಕೆಡಿಸ್ಕೋಬೇಡಿ. ಕನ್ಯಾ ರಾಶಿಯವರಿಗೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ತಾಳ್ಮೆಗಳನ್ನು ಕೆಡಿಸ್ಕೊಂಡ್ರೆ ಬರುವ ಫಲಗಳನ್ನು ಹೋಗುತ್ತೆ. ಯಾಕಂದರೆ ನಿಮ್ಮಲ್ಲಿ ಬಂಧು ಬಳಗದಲ್ಲಿ ಸ್ನೇಹಿತರಿಂದ ವಾಗ್ವಾದಗಳು, ಯಾವುದೇ ವಿಷಯದಲ್ಲೂ ಸಹ ವಾಗ್ವಾದಗಳನ್ನು ಮಾಡೋಕ್ಕೆ ಹೋಗಬೇಡಿ. ಆಗಸ್ಟ್ ತಿಂಗಳಲ್ಲಿ ಹೇಳ್ತಾ ಇದ್ದೀನಿ. ಇದರಿಂದ ಏನಾಗುತ್ತೋ, ದೈವ ಇದೆ ನೋಡ್ಕೊತಾನೆ ಅಂತೇಳಿ ಮುಂದಿನ ಕಾರ್ಯಗಳನ್ನು ನೀವು ಮಾಡ್ಕೊಂಡೋಗಿ ಖಂಡಿತ ನಿಮಗೆ ಅಭಿವೃದ್ಧಿ ಅನ್ನೋದು ಆಗ್ತೀರಾ, ಸಾಲದಿಂದ ಮುಕ್ತಿ ಅನ್ನೋದು ಆಗ್ತೀರಾ, ಎಲ್ಲ ರೀತಿಯಲ್ಲಿ ಒಳ್ಳೆಯದನ್ನೇ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಒಂದು ನಾನು ಯಾವಾಗಲೇ ಹೇಳಿದೆ, ಗುರುಗಳ ಅನುಗ್ರಹ ತಗೋ, ಶುಕ್ರನ ಅನುಗ್ರಹ ವಿಚಾರಗಳಿರುತ್ತೆ. ಅಂಥದ್ರಲ್ಲಿ ನೀವು ಆ ತಾಯಿ ಜಗನ್ಮಾತೆಯ ಲಕ್ಷ್ಮೀ ಶ್ರಾವಣ ಮಾಸ ಇರೋದ್ರಿಂದ ಲಕ್ಷ್ಮಿಗಳ ದೇವಸ್ಥಾನಗಳಿಗೆ ಹೋಗಿ ಹಾಗೂ ವೆಂಕಟೇಶ್ವರ ಸ್ವಾಮಿಯ ದರ್ಶನಗಳನ್ನು ಮಾಡಿ ಖಂಡಿತ ಒಳ್ಳೆಯದಾಗಲಿ. ಇಲ್ಲ ಕನ್ಯಾ ರಾಶಿಯವರು ತಿರುಪತಿಯ ದರ್ಶನಗಳನ್ನು ಮಾಡಿ, ಗಂಡ ಹೆಂಡತಿಯ ಸಮೇತ ಮಾಡಿ, ಮಕ್ಕಳ ಸಮೇತ ಮಾಡಿ, ನಿಮ್ಮ ಯಾವುದೋ ಸಂಕಲ್ಪಗಳಿದ್ದರೆ ಅಂಥವ್ರಿಗೂ ಸಹ ಖಂಡಿತ ಒಳ್ಳೆಯದಾಗುತ್ತೆ. ಏನಾದರೂ ಹೆಚ್ಚಿನ ಪ್ರಶ್ನೆಗಳಿದ್ದರೆ, ಮಾಹಿತಿಗಳಿದ್ದರೆ ಖಂಡಿತ ಕರೆ ಮಾಡಿ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.